Welcome to mini vlog. ಇನಿ ನಮ್ಮ ತೊಂದರ್ಡು ಮಂಜಲ್ ದೇರತ ಗಟ್ಟಿ ಬೇಯೊಂದಿತ್ತಂಡು. ದಯಪಂಡ ದೀಪಾವಳಿ ಸ್ಪೆಷಲ್ ಮಂಜಲ್ ದೇರತ ಗಟ್ಟಿ ಮಂದಿತ್ತೇರು. ಸುಮಂತ್ಲ ಇತ್ತೇನಿ ನಮ್ಮೊಟ್ಟುಗು. ಬಯ್ಯ 6 ಗಂಟೆ ಅಂಡ್ ಆತ್ ಪೊರ್ತುಗು ಜೋರ್ ಬರ್ಸ ಶುರು ಆಂಡ್.
ಬೊಲ್ಲ ಬರ್ಸ ಬರೊಂದುಂಡು. ಕೋಡೆಲ ಬೊಲ್ಲ ಬರ್ಸ, ಇನಿಲ ಬೊಲ್ಲ ಬರ್ಸ.
ಬರ್ಸಗ್ ಕರೆಂಟ್ಲ ಪೋಂಡು. ನಮ್ಮ ಪಣತೆಗ್ ಬತ್ತಿ ಪುರ ಪಾಡ್ದು ಪಣತೆನ್ ಪುರ ಪೊತ್ತದ ದೀಯ. ಬಯ್ಯಡ್ ನೆನೆಕೋಲ್ ಪುರ ರೆಡಿ ಮಲ್ದೀಯ ಭೂಮಿಗ್ ಬೊಲ್ಪು ದಿವರೆ ಪಂದ್. ಅಂಚನೆ ಕೇಪುಲ್ದ ಪೂ ಬಾಕಿದ ಐಟಮ್ಸ್ ಲ ಪುರ ತಟ್ಪಿಡ್ ರೆಡಿ ಇತ್ತಂಡು. ಆತ್ ಪೊರ್ತುಗು ಬರ್ಸ ಚೂರು ಕಮ್ಮಿ ಆಂಡ್. ಆಂಡ ತೆಡಿಲ್ ಮಾತ್ರ ಹೆವಿ ಬರೊಂದಿತ್ತಂಡು, ಮಿಂಚು ಪುರ ದಕ್ಕೊಂದಿತ್ತಂಡು. ಪೊಪ್ಪ ಭೂಮಿಗ್ ಬೊಲ್ಪು ದಿವರೆ ಪಂದ್ ಪೂರ ರೆಡಿ ಮಲ್ತೊಂದಿತ್ತೆರ್. ಅಂಚನೆ ಅಮ್ಮ ಒಂಜಿ ಸುಸುರು ಕಡಿ ಕೊರ್ದಿತ್ತೆರ್. ಸೊ ಅವೆನ್ ಪೊತ್ತದ್ ಸುಸುರು ಕಡಿ ಬಿಡೊಂದಿತ್ತೆರ್.
ಫುಲ್ಲು ಪಿಜಿನ್ ಮಾರೆ. ಅಬ್ಬ ಕಾರ್ ನೆಟೆ ಮೆಲ್ಲವಲ್ಲ ಮಾರೆ. ಬೊಲ್ಲ ಬರ್ಸ ಈ ದೀಪಾವಳಿ ಒಂದುಲ್ಲ ಭೂಮಿಗ್.
ಬರ್ಸ ಪೂರ ಮುಗಿಂಡು. ಆತ್ ಪೊರ್ತುಗು ನಮ್ಮ ಪಟಾಕಿ ಬುಡ್ರೆ ಸ್ಟಾರ್ಟ್ ಮಲ್ತ. ಸೊ ಜಾಲ್ಡ್ ಕೆಲವು ರೀತಿದ ಪಟಾಕಿನ ಪೂರ ಬುಡಿಯ. ಅಂಚನೆ ಅಮ್ಮ ರಡ್ಡ್ ಮೂಜಿ ಸುಸುರು ಕಡ್ಡಿದ ಬಾಕ್ಸ್ ಕೊಡ್ದಿತ್ತೆ. ಆರ್ ಲಾಯ್ಕ್ ಮಲ್ತದ ಸುಸುರು ಕಡ್ಡಿ ಪೊತ್ತದ ಅವೇನು ಕೈಟ್ ತಿರ್ಗವರೆ ಶುರು ಮಲ್ತೇರು. ಪಟಾಕಿ ಬುಡ್ನಾಗ ಒಂಜಿ ಪಟಾಕಿ ಎನ್ನ ಅಂಗಿಗೆ ಬತ್ತು ಬೂರುಂಡು. ಅಂಗಿ ಹೊಟ್ಟೆ ಅಣ್ ಮಾರೆ. ಆತ್ ಪೊರ್ತಾಕಿ ನೀ ಕೂಡ ಬರ್ಸ ಸುರು ಅಂಡ್. ಎಂಚಿ ಬರ್ಸೆ.
ಪಟಾಕಿ ಬುಡೋಡು ಬಂದು ಪೂರ ದೆತ್ತೊಂದು ಮಾರೆ. ಮೂಲು ಬೊಲ್ಲ ಬರ್ಸ ಬರೊಂದುಂಡು. ಕೋಡೆಲ ಬೊಲ್ಲ ಬರ್ಸ, ಇನಿಲ ಬೊಲ್ಲ ಬರ್ಸ. ಛೇ, ಈ ಬೇರೆ ಆಯ್ತು ಮಾರೆ ಒಂದು.
ನಮ್ಮ ಕಾಂಡೆ ಪಾಡ್ನ ಲೈಟಿಂಗ್ಸ್ ಪೂರ ತೂವೊಲಿ, ಎಂಚ ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಆವೊಂದುಂಡು ಪಂದ್. ಸೊ ಬರ್ಸವಂತೆ ಕಮ್ಮಿ ಆವೊಂದು ಬತ್ತುಂಡು. ಎಡ್ದ್ ಬೊಕ್ಕ ನಮ್ಮ ಪಟಾಕಿನ ಪೂರ ರೆಡಿ ಮಲ್ತದ ಕೂಡ ಪಟಾಕಿ ಬಿಟ್ರೆ ಸ್ಟಾರ್ಟ್ ಮಲ್ತ. ಸೊ ಈ ವ್ಲಾಗ್ ರೀತಿ ನೆಕ್ಸ್ಟ್ ವ್ಲಾಗ್ ಅದ ಮತ್ತೆ ಹ್ಯಾಪಿ ದೀಪಾವಳಿ.